ಟಾಟಾ ಟಾಟಾ ಮಾಡ.
ಹೂವ ಕಣ್ಣು, ಹೂವ ಕಣ್ಣು. ಈ ಥರ ಇರ್ತೈತೆ ನೋಡ್ರಿ ಬೂತಿ. ಎಲ್ಲಾರ ಮನೆ ಮನೆಗೂ ಹಂಚ್ತಾರೆ. ಮಸ್ತ್ ಐತಿ. ನಿಪ್ಪಟ್ಟನ ತಟ್ಟಾಕತ್ತೀನಿ ನೋಡ್ರಿ, nippattu ಮಾಡಾಕತ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಬಂದಾವು. ಸೊ ನೋಡ್ರಿ, ಈ ಥರ ಬಂದಾವ ನೋಡ್ರಿ ಸ್ನೇಹಿತರೆ. ಆಲ್ರೆಡಿ ಒಂದು ಬಾಕ್ಸ್ ರೆಡಿ ಮಾಡಿದೆ. ಇದು 1 kg order ರೀ. ಇದು ಜಮಖಂಡಿಗೆ ಹೋಗ್ತಾ ಇದ್ದಿ. So thank you Roopa sister. ನೋಡ್ರಿ ಬಂತು. ನೀವು ಕಳಿಸಿದ ಅಮೌಂಟ್ ಒಳಗೆ ತೊಗೊಂಡಿದ್ದೆ ಹಾಟ್ ಬಾಕ್ಸ್ ಮಿಲ್ಟಾನ್. ಸೊ ಬಂದೈತಿ, ಖುಷಿ ಆಯಿತು. ಸೈಜು ಕರೆಕ್ಟ್ ಐತಿ. Thank you so much. Hello ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ನನ್ನೆಲ್ಲ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನೋಡ್ರಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇದು ಸಾಯಂಕಾಲ ನೋಡ್ರಿ, ಒಂದು 8 ಗಂಟೆ ಸುಮಾರಿಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಇದನ್ನು. ಬರ್ರಿ, ಯಾವ ರೀತಿ ಐತಂತ ನೋಡೋಣಂತ. ಬರ್ರಿ. ಯಾರು ಬಂದ್ರು? ಹೂ ತಗೊಂಬಂದ್ರಿ? ಮಾತಾಡ್ಕೊಂತ ಬಂದ್ರಿ. ಏನೇನು ಮಾತಾಡಿದ್ರಿ? ನಮ್ಮ ಬಗ್ಗೆ ಮಾತಾಡಿದ್ರಿ? ಏನೇನು ಮಾತಾಡಿದ್ರಿ? ಏನೇನು ಮಾತಾಡಿದ್ರಿ? ಮತ್ತು ಮಾತಾಡ್ಕೊಂಡ್ ಬಂದ್ರಿ ಅಂದ್ರಲ್ವಾ?
ಬಂದಿ.
ನೀವೇನು ಮಾತಾಡಿದ್ರಿ? ನೀವು ಹ್ಞೂ ಹ್ಞೂ ಅಂದ್ರಿ ಎಲ್ಲದಕ್ಕೂ. ಅಕ್ಕಿ ನೋಡ್ತಾನ, ಟಿವಿ ನೋಡ್ತಾನ. ನೀವೆಲ್ಲದಕ್ಕೂ ಹ್ಞೂ ಹ್ಞೂ ಅಂದ್ರಿ. ಆ
ಅಲ್ಲಿ ಬಂದೇವಿ ಅಂತ ನೋಡತ್ತಾನ್ರಿ ಅವ. ಹಬ್ಬ ಅಟ್ಟಾಡತ್ತೀರಿ? ಹೌದು.
ತರುಣ, ಏ ತರುಣ್, ಏನು ಮಾಡತ್ತಿ? ಹಾಂ ಅಬು. ಹಾಂ
ಡಿಸ್ಟರ್ಬ್ ಮಾಡ್ಬೇಡ್ರಿ ಅಂತ ನೀವು. ಎರಡು ಕೈಲಿ ಬಿಡಿ, ಎರಡು ಕೈಲಿ ಬಿಡಿ, ಎರಡು ಎರಡು.
ಎತ್ಕೊಂಡು ಅಲ್ಲಿ ಇಳಿಸೋನ್, ಎತ್ಕೊಂಡು ಅಲ್ಲಿ ಇಳಿಸ್ ನೋಡೋಣ, ಇಲ್ಲೇ ಬರ್ತಾನ. ಬಗ್ಗೆ.
ಅವ್ವ ಮುಖಕ್ಕೆಲ್ಲ ಹಿಡ್ದು ಅಲ್ಲೇ ಸೀದಾ
ಏ ಹಾಂ ಹಾಂ ತರುಣ, ಇಲ್ಲಿ ನೋಡಿಲ್ಲ.
ಫೋಟೋ ತೆಗಿ ಅಂತೆ.
ಏಯ್ ತರುಣ, ತರುಣ್, ಇಲ್ಲಿ ನೋಡಿಲ್ಲ, ನೋಡಿಲ್ಲ ನೋಡಿಲ್ಲ.
ಏ ತಡಿಯವ, ಈಗ ನೀರ್ ಸಿಕ್ತಾವ, ಈಗ ಬಿಟ್ಟಾರ ನನ್ನ ಆಡಕ್ ತಡಿ ಒಂದಿಟ.
ಮಂಗೆ ಮಂಗೆ ಬಂತು. ಓಯ್ ಬಾವು ಬಂತು, ಬಾವು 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 ಬಾವು.
ಅಯ್ಯೋ, ಟೀ ಶರ್ಟ್ ತೊಯ್ತ. ಇಲ್ಲ, ಬಂದಾಗ ನೀರೇ.
ಮತ್ ಚಲೋ ಮಾಡಕತ್ತಾನೆ.
ಏಯ್ ಲೈ
ಹಂಗೆ ತೊಯ್ತದ.
ತರುಣ, ಏಯ್ ಗಿಡು.
I I I I.
ಚಿತ್ತ ಬಿಡ್ತಾನೆ. ಸಾಕ್ ಬಿಡಪ್ಪ, ಯಪ್ಪ, ಸಾಕ್ ಬಿಡ, ಸಾಕ್ ಸಾಕ್ ಸಾಕ್.
ಸಾಕ್ ಬಿಡ.
ಅವನ್ ತಗೋ, ಅವನೇ ತಗೋ.
ಬಕೀಟ ಒಯ್ದ್ಬಿಟ್ಟ.
ಎಲ್ಲತ್ತೆ
ಅಯ್ಯೋ,
ತಡಿ, ಅಲ್ಲಿ ಮುಂದೆ ಕಾಣ್ತಾ
ಹೋತ್ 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 ಗುಡ್ಡ ಹೋತ್.
ನಳಕ.
ತಲೆಗಿಲಿ ಬಡಿಸ್ಕೊಂಡಿಯಪ್ಪ.
ಎಲ್ಲತ್ತಪ್ಪ ಬಕೆಟ್?
ಏಯ್ ತರುಣ, ತರುಣ್, ಬಾಯ್
ತನಗ್ ನೋಡು. ಬಾಯ್ ಮಾಡು ಹೋಗುನ್.
ಬಾಯ್
ಬಾಯ್ ಬೇಡ ನೋಡಿ.
ಬಾಯ್.
ಬಾಯ್. ಹಿಂಗ ಹೆಂಗ್ ಮಾಡ್ತೀನಿ? ಟಾಟಾ ಹೆಂಗ್ ಮಾಡ್ತೀಪ? ಟಾಟಾ ಟಾಟಾ ಮಾಡಿ.
ಹೂವ ಕಣ್ಣು, ಹೂವ ಕಣ್ಣು.
ಲೇಟ್ ಲೇಟ್ ಬಿಡ್ತಾನೆ. ಬಾಯ್ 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 ಮಾಡ್ಪ.
ಬಾಯ್
ಹೆಂಗ್ ಮಾಡ್ತಿ?
ಬಾಯ್
ಬಾಯ್ ಬಾಯ್.
ಬಾಯ್ ಬಾಯ್.
ನೋಡಿ ಹೋಗು.
ಟಾಟಾ ತರುಣ್.
ಟಾಟಾ. ಹೋಗ್ಬರ್ತೇನೆ ತೋರ್ಸ್ಕೊ.
ಹ್ಞೂ, ಆಕಿನ್ ಕೇಳುವ, ಇನ್ನೇಮ್ ಕೇಳಕಿನ.
ಸನ
ಏ ಹೊಕ್ಕೆ ಇಲ್ಲ ಇರ್ತಿ.
ಇಲ್ಲಮ್ಮ ಗೊತ್ತಿಲ್ಲ, ಬರಂಗಿಲ್ಲ ಮತ್ ರಾತ್ರಿ ಇಲ್ಲೇ ಇರುದ.
ಹಾಂ, ಏ ಕಾವು ಮಂಜ ಕರಿತಾನ.
ಆಂಟಿ
ಬಂದ್ಲನ? ಅದೇ ಈಗ ಬಂದ್ಲನ?
ಬಂದ್ ಒಂದ್ 10 ನಿಮಿಷ ಆತ.
ಲೇಟಾಗಿ ಬಂದ.
ನೀವು ಬುತ್ತಿ ಅಲ್ಲ, ನೀವು ಬುತ್ತಿ ಕೊಟ್ಟಿದ್ ನೋಡಿ ನಾ ಜ್ಯೋತಿ ಅಕ್ಕರ್ ಬಂದಾರ, ಅದು ಕೊಡತ್ತಾರ ಅಂತ ಮಾಡೀನಿ.
ಜ್ಯೋತಿ ಬಂದಾಳಂತ. ಇಲ್ಲ, ಕಲಾವತಿ ಜ್ಯೋತಿ ಬಂದ್ ಹೋದ್ಲಲ್ಲ ಅವಾಗ.
ಈಗ ಜ್ಯೋತಿನ ಮಾಡಿ.
ಜ್ಯೋತಿ ಆಗ ಬಂದಿಲ್ಲ, ಆಕಿ ಕಾಣ್ತಿದ್ಲಿಲ್ಲ ಅಂದ್ರ ಜ್ಯೋತಿದ ಅವಾಗ ಮುಗೀತ.
ನಳ ಬಂದವನ್ ನೋಡುವ. ಹಾ ನೋಡು, ಒಟ್ಟು ಯಾವಾಗ ಬರ್ತಾವ. ಏ ಬಾಯ್,
ಬಾಯ್.
ಅಲ್ಲಿ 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 ಅಲ್ಲಿ.
ಏಯ್, ಎಲ್ ನೋಡ್ತಿ?
ಫೋನ್ ಬ್ಯಾಟ್ರಿ
ಬಾಯ್. ಎಲ್ ನೋಡೋದು, ಎಲ್ ನೋಡ್ತಿ?
ಇದು ನೋಡ್ತಾನ.
ಆ ಗೊಂಬೆ ನೋಡ್ತಾನ.
ಸ್ನೇಹಿತರೆ, ಕಲಾವತಿ ಸೀಮಂತ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಗೊತ್ತಿರ್ಬೋದು, ಲಕ್ಮಾಪುರಕ್ಕೆ. ಮಂಜುಳಾ ಅವರ ಅಕ್ಕನ ಮಗಳ ಇವತ್ತು ಬಂದು ನೋಡ್ರಿ ಡೆಲಿವರಿಗೆ. ಬುತ್ತಿ, ಅವ್ರ ಬುತ್ತಿ ಹಂಚಾರ ನೋಡ್ರಿ. ನಮ್ಮ ಕಡೆ ಈ ಥರ ಬರ್ತೈತಿ ಬುತ್ತಿ. ಹೊಸ್ದಾಗಿ ಬಂದಾಗ ಮತ್ತು ಈ ಥರ ಡಿಲಿವರಿಗೆ ಬಂದ್ರೆ ಬುತ್ತಿ ತೊಗೊಂಡು ಬರ್ತಾರೆ. ಈ ಥರ ಎಲ್ಲ ಇರ್ತೈತಿ. ಚಟ್ನಿ ಪುಡಿ, ಬದ್ನಿಕಾಯಿ, ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಸ್ವೀಟು ಮತ್ತು ಇದು ಬಾನದ ಬುತ್ತಿ ಅಂತ ಹೇಳ್ತೀವಿ ರೀ ನಾವು. ಇದು ಜೋಳದಲ್ಲೂ ಮಾಡ್ತಾರೆ, ಒಬ್ಬೊಬ್ರು ಅಕ್ಕಿದು ಮಾಡಿ ಕಳಿಸ್ತಾರೆ ಅನ್ನದ ಬಾನ ಅಂಥೇಳಿ. ಕೆಂಪು ಖಾರ, ರೊಟ್ಟಿ, ಚಪಾತಿ ಈ ಥರ ಇರ್ತೈತೆ ನೋಡ್ರಿ ಬುತ್ತಿ. ಎಲ್ಲರ ಮನೆ ಮನೆಗೂ ಹಂಚ್ತಾರೆ, ಮಸ್ತ್ ಐತಿ. ಸ್ನೇಹಿತರೆ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರು ರೂಪಾ ಅನ್ನೋರು ನನಗೆ ಅಮೌಂಟ್ ಹಾಕಿದ್ರು ಹಾಟ್ ಬಾಕ್ಸ್ ತೊಗೊಳ್ಳಿಕ್ಕೆ. ಅದಕ್ಕೋಸ್ಕರ ನಾನು ಮೊನ್ನೆ ಮಾರ್ಕೆಟಿಗೆ ಹೋಗಿದ್ದೆ, ನೋಡಿದ್ರಿ ನೀವು. ಬಟ್ ನನಗೆ ಸೈಜ್ ಸಣ್ಣದಿತ್ತದ, ನನಗೆ ಸ್ಟೀಲ್ ಒಳಗೆ ಮಿಲ್ಟೌನ್ ಕಂಪ್ನಿದ ಬೇಕಾಗಿತ್ತು. ಆದರೆ ಈ ಸೈಜ್ ಸಿಕ್ಕಿದ್ದಿಲ್ಲ ನನಗೆ. ವಾಪಸ್ ಬಂದಿದ್ದೆ ನಾನು. ವಾಪಸ್ ಬಂದು ಆನ್ಲೈನ್ ಆರ್ಡ್ರ್ ಹಾಕೇನಂತನೂ ಹೇಳಿದ್ದೆ ನಿಮಗೆ. ಸೊ ಆ ಹಾಟ್ ಬಾಕ್ಸ್ ಇವತ್ತು ಬಂತು ನೋಡ್ರಿ. ಅಮೆಜಾನ್ ಒಳಗೆ ಹಾಕಿದ್ದೆ ನಾನು. ಮಸ್ತ್ ಅಂದ್ರೆ ಮಸ್ತ್ ಐತಿ ಕ್ವಾಲಿಟಿ. ಸೊ ನನಗೆ ಬೇಕಾದಂಥ ಸೈಜ ಸಿಕ್ಕೈತಿ, ಸೂಪರ್ ಆಗೈತೆ ನೋಡ್ರಿ ಸ್ನೇಹಿತರೆ. ಮತ್ತು ನೀವು ಕೇಳೇ ಕೇಳ್ತೀರಿ ಎಷ್ಟು ಕೊಟ್ರಿ ಸಿಸ್ಟರ್ ಇದಕ್ಕಂತ. 1300 ರೂಪಾಯಿ ಬಿದ್ದೈತೆ ನೋಡ್ರಿ ಇದಕ್ಕೆ. ಮತ್ತು ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಮತ್ತು ರೂಪಾ ಅವ್ರು ಕೊಟ್ಟಂಥ ಅಮೌಂಟ್ ಒಳಗನ ನಾನು ಪಡ್ಡಿನ ಹಂಚು ಕೂಡ ತೊಗೊಂಡು ಬಂದೀನಿ, ಅದನ್ನು ಕೂಡ ತೋರಿಸಿದೆ. ಮತ್ತು ರೆಸಿಪಿಗೆ ಏನಾದರೂ ಬೇಕಾದರೂ ತಗೋರಿ ಉಳ್ದಿದ ಅಮೌಂಟ್ ಒಳಗೆ ಅಂತ ಹೇಳಿದ್ರೆ ರೆಸಿಪಿ ಚಾನಲಿಗೆ. ಸೊ 5 ಲೀಟ್ರದ್ದು ಆಯಿಲ್ ತೊಗೊಂಡಿದ್ದೆ ನಾನು ಅವರು ಕೊಟ್ಟಂಥ ಉಳ್ದಿದಂಥ ಅಮೌಂಟ್ ಒಳಗೆ, ಯಾಕಂದ್ರೆ ಬೇರೆ ಎಲ್ಲನೂ ಇತ್ತು. ಸೊ ಕುಕ್ಕಿಂಗ್ ಆಯಿಲ್ ತೊಗೊಂಡು ಬಂದಿದ್ದೆ 5 ಲೀಟ್ರದ್ದು. Thank you Roopa sister. ನೋಡ್ರಿ ಬಂತು, ನೀವು ಕಳಿಸಿದ ಅಮೌಂಟ್ ಒಳಗೆ ತೊಗೊಂಡಿದ್ದೆ ಹಾಟ್ ಬಾಕ್ಸ್ ಮಿಲ್ಟಾನ್. ಸೊ ಬಂದೈತಿ, ಖುಷಿ ಆಯಿತು. ಸೈಜು ಕರೆಕ್ಟ್ ಐತಿ. Thank you so much. ಇದೆಲ್ಲ ಮಾಡೋ ಮಟ್ಟ ಅಂದ್ರೆ ನೀರು ಬಂದಿದ್ದು ನೋಡ್ರಿ ಇವತ್ತು. ಕುಡಿಯೋ ನೀರು ಸಿಕ್ಕು ನಮಗೆ. ಯಾಕಂದ್ರೆ ಫಸ್ಟಿಗೆ ನಮಗೆ ಕೊಟ್ಟಿದ್ರು ಅವ್ರು, ಮಂಜುಳಾ ಅವ್ರು ತುಂಬಿದ ತಕ್ಷಣ ನಮಗೆ ಕೊಟ್ಟಿದ್ರು. ನಾವು ಕುಡಿಯೋ ನೀರನ್ನೆಲ್ಲನೂ ತುಂಬ್ಕೊಂಡ್ವಿ. ನಾವು ತುಂಬ್ಕೊಂಡಾದ ನಂತರ ನಮ್ಮ ಹಾಗೇನೆ ಇನ್ನೊಬ್ರಿಗೆ ಕೊಡ್ತಾರೆ ಅವರು, ನೀರಿಲ್ದ ಅಂದ್ರೆ ನಳದ ಕನೆಕ್ಷನ್ ಇಲ್ದವರಿಗೆ. ನಮ್ಕಿನ್ನ ಬಿಫೋರಿಂದನೂ ಅವ್ರಿಗೆ ಕೊಡ್ತಾ ಇದ್ದಾರೆ. ಸೊ ನಾವು ಕುಡಿಯೋ ನೀರು ತುಂಬಿ ಆದ ನಂತರ ಅವ್ರಿಗೆ ಕೊಟ್ವಿ. ಬಟ್ ಅವರೆಲ್ಲ ತುಂಬೋ ಮಟ್ಟ ಅಂದ್ರೆ ನೀರು ಹೋಗ್ಬಿಟ್ಟು ನೋಡ್ರಿ. ಇವತ್ತು ಬಳಸೋ ನೀರು ಸಿಗ್ಲೇನ ಇಲ್ಲ ಅಂತ ಹೇಳ್ಬೋದು. ಮೊನ್ನೆ ನಾನು ಒಂದು ಟ್ಯಾಂಕರ್ ತರಿಸ್ಕೊಂಡಿದ್ದೆ, 800 ರುಪೀಸ್ ರೀ ಒಂದು ಟ್ಯಾಂಕರ್ ನೀರಿಗೆ. ಏನು ಮಾಡೋಕ್ಕೆ ಬರೋಂಗಿಲ್ಲ, ಅನಿವಾರ್ಯ. ನಾನು ನೀರಿನ ಕನೆಕ್ಷನ್ ಯಾವಾಗ ತೊಗೋತೀನೋ ಏನೋ, ಅದು ಒಂದು ದೊಡ್ಡ ಕೆಲಸ ಐತೆ ನೋಡ್ರಿ ನನಗೆ. ನಾನು ಕೂಡ ಅಮೌಂಟಿಂದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕತ್ತೀನಿ. KEBದ ಲೆಟ್ರ್ ಬಂದ ತಕ್ಷಣ ಮೊದಲಿಗೆ ನಾ ಹೆಂಗಾದರೂ ನೋಡ್ರಿ ಹೇಳೋದೆಲ್ಲ ಪದೇ ಪದೇ ಇಲ್ಲ ಅಂತನ ಹೇಳ್ತಾರಂತೀರಿ. ಇಲ್ಲ, ನಿಜವಾಗ್ಲೂ ನನ್ನ ಹತ್ರ ಯಾವುದೇ ರೀತಿ ಅಮೌಂಟ್ ಇಲ್ಲ. ನಾನು ಈಗ ಏನೋ ಮಾಡೋದಿದ್ರು ಈಗ ಇಂಟ್ರೆಸ್ಟ್ ಮೇಲೆ ತೊಗೊಂಡನ ಈಗ ನೀರಿನ ಕನೆಕ್ಷನ್ ತೊಗೋಬೇಕು ನೋಡ್ರಿ ಸ್ನೇಹಿತರೆ. ನಾನು ಕೂಡ ನಾಲ್ಕಾರು ಕಡೆ ಕೇಳಾಕತ್ತೀನಿ ಅಮೌಂಟನ್ನು ಇಂಟ್ರೆಸ್ಟ್ ವೈಸನ್ನು ತೊಗೊಂಡು. ಅಂದ್ರೆ 25,000 ಬೇಕಂತ್ರಿ. ಮತ್ತು ನನ್ನ ಹತ್ರ ಅಂತೂ ಅಷ್ಟು ದುಡ್ಡಿಲ್ಲ, ಅನಿವಾರ್ಯ, ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ. ನಾನು ಕೆಲವೊಂದು ಕಡೆ ಎಲ್ಲ ಅಮೌಂಟನ್ನು ಕೇಳಾಕತ್ತೀನಿ.
ಇಂಟ್ರೆಸ್ಟ್ನಂಗೆ ಸಿಗ್ತಾವ್ರಿ, ಹಂಗೆ ಅಂತೂ ಯಾರೂ ಕೊಡಂಗಿಲ್ಲ. ಸೊ ಹೀಗಾಗಿ ನಾನು ಕೇಳಾತೀನಿ, ರೊಕ್ಕ ಸಿಕ್ಕ ತಕ್ಷಣ, ಲೆಟ್ರ್ ಬಂದ ತಕ್ಷಣ ಮೊದಲು ನೀರಿನ ಕನೆಕ್ಷನ್ನ ತೊಗೋಬೇಕು ನೋಡ್ರಿ ಸ್ನೇಹಿತರೆ. ಇಲ್ಲ ಅಂದ್ರೆ ತುಂಬಾ ತುಂಬ ಅಂದ್ರೆ ತುಂಬಾ ತೊಂದರೆ ಆಗೈತಿ ನೀರಿಂದ, ಭಾಳನ ಕಷ್ಟ ಆಗೈತೆ ಅಂತಲೇ ಹೇಳ್ಬೋದು. ಹೀಗಾಗಿ ಹೋದ್ರೆ ಹೋಗಲಿ, ಇಂಟ್ರೆಸ್ಟ್ ಕೊಟ್ಟರೂ ಪರವಾಗಿಲ್ಲ, ನನಗೆ ದುಡ್ಡು ಸಿಕ್ಕರೆ ಸಾಕಾಗೈತೆ ನೋಡ್ರಿ. ಈಗ ಇಂಟ್ರೆಸ್ಟ್ ಕೊಡ್ತೇನಂದ್ರೂ ದುಡ್ಡು ಸಿಗಂಗಿಲ್ಲ ಈ ಕರೆ ಹೇಳ್ಬೇಕಂದ್ರೆ, ಹಂಗೈತಿ ಪರಿಸ್ಥಿತಿ. ಆದರೂ ಕೂಡ ನಾನು ಒಂದು ನಾಲ್ಕಾರು ಕಡೆ ಹೇಳಿಟ್ಟೀನಿ ದುಡ್ಡು ಕೊಡ್ರಿ ಅಂತ. ನೋಡ್ಬೇಕು ಏನಾಗ್ತಿತ್ತೋ ಗೊತ್ತಿಲ್ಲ. ಸಿಕ್ಕರೆ ಚಲೋ ಆಕೈತೆ ಅಮೌಂಟ್, ನೀರಿನ ಕನೆಕ್ಷನ್ ತೊಗೊಂಬಿಡ್ತೀನಿ ಅಂಥೇಳಿ. ಸೊ ಒಮ್ಮೆ ಮತ್ತು ಬೆಳಗ್ಗಿನ ನಿಮ್ಗೆ ಕಂಟಿನ್ಯೂ ಆಗಿ ತೊಗೊಂಡೆ ನಾನು. ನೋಡಿದ್ರಿ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಮೂಲಿ ರೂಟೀನ್ ಇತ್ತು, ಏನು ಶೇರ್ ಮಾಡಲಿಲ್ಲ. ಒಮ್ಮೆ ಕಾವೇರಿ ರೆಡಿಯಾಗಿ ನಮ್ಮ ತನುನ್ ಕರ್ಕೊಂಡು ಹೋದ್ಲು ನೋಡ್ರಿ. ತನುನ್ ಮನೆಗೆ ಬಿಟ್ಟು ಆಕೆ ಡ್ಯೂಟಿಗೆ ಹೋಗ್ತಾಳೆ. ಯಾಕಂದ್ರೆ ತನುನ್ ಮತ್ತೆ ರೆಡಿ ಮಾಡಿಸಿ ಅಂಗನವಾಡಿ ಕಳಿಸ್ಬೇಕಲ್ಲ, ಹೀಗಾಗಿ ಆಕೆ ಜೊತೆನೇ ಕಳಿಸ್ಕೊಟ್ಬಿಟ್ಟೆ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಇವತ್ತಿಂದ ಉಂಡೆ ಆರ್ಡ್ರದ ಪ್ಯಾಕಿಂಗ್ ಸ್ಟಾರ್ಟ್ ಮಾಡೇನಿ ನಾನು. ಸೊ ಆಲ್ರೆಡಿ ಒಂದು ಬಾಕ್ಸ್ ರೆಡಿ ಮಾಡಿದೆ. ಇದು 1 kg order ರೀ, ಇದು ಜಮಖಂಡಿಗೆ ಹೋಗ್ತಾಯಿದ್ದಿ. ಸೊ ನೋಡಿರಿ ಪ್ಯಾಕ್ ಮಾಡೇನಿ. ಸೊ ಸ್ಟಾರ್ಟಿಂಗ್ದಿಂದ ಅಂದ್ರೆ ಫುಲ್ ಡೀಟೇಲಾಗಿ ಶೇರ್ ಮಾಡಿರಿ ಪ್ಯಾಕಿಂಗ್ ಅಂತ ಹೇಳಿರಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನನಗೆ ಲಕ್ಷ್ಯಕ್ಕೆ ಬರಲಿಲ್ಲ. ಸೊ ಪ್ಯಾಕ್ ಮಾಡಿ ಆದಮೇಲೆ ನಾನೀಗ ತೊಗೊಂಡಿದ್ದೀನಿ ನೋಡಿರಿ. ಸೊ ಈ ಥರ ನಾನು ನನ್ನ ಕಡೆಗೆ ಸದ್ಯಕ್ಕಿರುವಂಥ ಏನು ಬಾಕ್ಸಸ್ ಅದಾವಲ್ರಿ, ಅವಾಗ ಇವಾಗ ಪಾರ್ಸೆಲ್ ತರಿಸ್ಕೊಂಡಿರ್ತೀವಿ. ನಾನು ಚೆಲ್ಲಿದ್ದಿಲ್ಲ ಅವನ್ನ, ಅದನ್ನು ಇದನ್ನು ಹಾಕಿಟ್ಕೊಳಕ್ಕೆ ಯೂಸ್ ಮಾಡ್ಕೊಂಡಿದ್ದೆ. ಸೊ ಅವ ಬಾಕ್ಸಸ್ ನನಗೆ ಈಗ ಈ ಭಾಳ ಅಂದ್ರೆ ಭಾಳ ಯೂಸ್ ಆಗಕತ್ತಾವ ನೋಡ್ರಿ. ಎಕ್ಸಾಕ್ಟ್ ಆದ ಸೈಜಲ್ಲೇನೋ ಅದಾವ ಅನ್ಕೊಳ್ತೀನಿ ನಾನು. ಎಕ್ಸಾಕ್ಟ್ 1 kg packing box ನೋಡ್ರಿ ಇದು. ಅಂದರೆ ನೀಟಾಗಿ ರೀಚ್ ಆಗ್ತಾವ ಅಂಥೇಳಿ, ಪುಡಿ ಆಗಂಗಿಲ್ಲ ಏನಿಲ್ಲ, ನೀಟಾಗಿ ಪ್ಯಾಕಿಂಗ್ ಅನ್ನಿಸ್ತೈತೆ ನೋಡ್ರಿ. ಸೊ ಈ ರೀತಿಯಾಗಿ ನಾನು ಪ್ಯಾಕ್ ಮಾಡ್ತೀನಿ. ಆಮ್ಯಾಗ ಏನೈತಿ, ಇದಕ್ಕೆ ಅಡ್ರೆಸ್ ಕೂಡ ನಾನು ಇಲ್ಲೇ ಸ್ಟಿಕ್ ಮಾಡ್ತೀನಿ ನೋಡ್ರಿ. ಇವು ನಮಗೆ ಮತ್ತು ಪಾರ್ಸೆಲ್ ತರಿಸಿದ್ವೆಲ್ಲ ಮೊದಲು ಆಲ್ರೆಡಿ ಬಿಲ್ಲೆಲ್ಲ ಸ್ಟಿಕ್ ಮಾಡಿರ್ತಾರೆ, ನಿಮ್ಗೆ ಗೊತ್ತೇ ಇರ್ಬೋದು ಆನ್ಲೈನ್ ತರಿಸಿದವ್ರಿಗೆ. ಸೊ ಇದನ್ನು ತೆಗಿಲಿಕ್ಕೂ ಆಗಂಗಿಲ್ಲ, ಫುಲ್ ಗಮ್ ಐತಿ. ನಾನು ಏನು ಮಾಡ್ತೀನಿ, ಈಗ ಕಳಿಸುವಂಥ ಅಡ್ರೆಸ್ನ ಇದ್ರ ಮೇಲೆ ಸ್ಟಿಕ್ ಮಾಡಿಬಿಡ್ತೀನಿ. ಸ್ಟಿಕ್ ಮಾಡಿ ಇದನ್ನು ಕೊರಿಯರ್ ಮಾಡ್ತೀನಿ ನೋಡಿರಿ. ಸೊ ನಾನು ಈವ್ನಿಂಗ್ ಮಟನೂ ಎಷ್ಟು ಪ್ಯಾಕಿಂಗ್ ಆಗ್ತಾವೋ, ಎಷ್ಟು ಆರ್ಡ್ರ್ ಬರ್ತಾವೋ ಟೋಟಲಾಗಿ ಪ್ಯಾಕ್ ಮಾಡಿಡ್ತಾ ಹೋಗ್ತೇನೆ. ಈವ್ನಿಂಗ್ 6 o'clockಗೆ ಹೋಗಿ ಕೊರಿಯರ್ ಮಾಡ್ತೀನಿ ರೀ. ಹೋಲ್ ಡೇದು ಎಷ್ಟು ಪ್ಯಾಕಿಂಗ್ ಇರ್ತಾವೆ ಒಂದೇ ಸರಿ ಹೋಗಿ ಕೊರಿಯರ್ ಮಾಡಿ ಬಂದುಬಿಡ್ತೀನಿ. ನನಗೆ ಒಬ್ಬರು ಮೇಡಮು ಸಜೆಷನ್ ಕೊಟ್ಟರು, ನೀವು ಹೋಗಿ ಕೊರಿಯರ್ ಆಫೀಸ್ಗೆಲ್ಲ ಹೋಗಿ ಪ್ಯಾಕಿಂಗ್ ಮಾಡೋದೆಲ್ಲ ಸ್ವಲ್ಪ ರೂಢಿ ಮಾಡಿಕೊಡ್ರಿ ಅಂತ. ನನಗೆ ಆಲ್ರೆಡಿ ಎಲ್ಲನೂ ರೂಢಿ ಐತಿ. ಅಲ್ಟರ್ನೇಟಾಗಿ ಈಗ ಯಾರೋ ಹೋಗ್ತಿರ್ತಾರೆ ಹೊರಗಡೆ ಅಂತ ಹೇಳಿ ಕೊಟ್ಟು ಕಳ್ಸಾಕತ್ತೀನಿ. ತಮ್ಮ ಆಗಿರ್ಬೋದು ಇಲ್ಲ ಮಾಮ ಆಗಿರ್ಬೋದು, ಯಾರು ಇಲ್ಲ ಅಂದ್ರೆ ಅನಿವಾರ್ಯ. ಮತ್ತು ನನಗೆಲ್ಲ ಮಾಹಿತಿ ಐತಿ, ಎಲ್ಲನೂ ಎಕ್ಸ್ಪೀರಿಯೆನ್ಸ್ ಐತಿ. ಸೊ ನಾನು ಹೋಗಿ ಹೋಗ್ತೀನಿ ಅಂತ ಹೇಳ್ತೀನಿ ನೋಡ್ರಿ. ಈಗ ಹೋಗ್ತಿರ್ತಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೈಯಾಗ ಕೊಡ್ತೀನಿ ಅಷ್ಟು ಬಿಟ್ಟರೆ ನನಗೆ ಗೊತ್ತಾ ಇಲ್ಲ ಅನ್ನೋಂಗೇನಿಲ್ಲ. ನಾನು ಎಲ್ಲನೂ ಮಾಡಿಬಿಟ್ಟೀನಿ, ಎಲ್ಲ ರೀತಿ ವರ್ಕ್ ಮಾಡಿ ನಾನು. ಸೊ ನನಗೆ ಮಾಹಿತಿ ಐತಿ ನೋಡಿರಿ ಸ್ನೇಹಿತರೆ. ಸೊ ಯಾರು ಇರಲೇ ಇಲ್ದಾಗ ನಾವು ಹೋಗಿ ಒಂದು ದಿವ್ಸ ಕೊರಿಯರ್ ಆಫೀಸ್ಗೆ ಹೋಗಿ ಏನು ಮಾಡ್ಬರೋಣ ಅಂತ ಪಾರ್ಸಲ್ ಸೆಂಡ್ ಮಾಡ್ಬರೋಣ ಅಂತ್ರಿ. ಅದನ್ನು ಕೂಡ ಒಂದಿನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ಸೊ ನೋಡಿರಿ, ಇವತ್ತಿನ ಪ್ಯಾಕಿಂಗ್ ಸ್ಟಾರ್ಟ್ ಆಗೈತಿ. ಸೊ ಇದನ್ನು ಮುಗಿಸಿ ನಾನು ಇವತ್ತು nippattu ಮಾಡೋಕಿದ್ದೀನಿ. ಸೊ nippattu ಮಾಡ್ಬೇಕಂತ ಅಂದ್ಕೊಂಡೇನಿ ನೋಡಿರಿ. ಸರಿ ಸ್ನೇಹಿತರೆ, ಇದ್ರದ್ದು ಅಡ್ರೆಸ್ ನಾನು ಸ್ಟಿಕ್ ಮಾಡಿ ಅಡ್ರೆಸ್ ಒಂದು ನಿಮ್ಮ ಜೊತೆ ನಾನು ಇದನ್ನು ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಯಾಕಂದರೆ ಎಲ್ಲಾರ್ದು ಸೇಫ್ಟಿ ಪರ್ಪಸ್ ಅಲ್ಲ. ಸೊ ಹೀಗಾಗಿ ಪ್ಯಾಕಿಂಗ್ ಅಷ್ಟೇ ಶೇರ್ ಮಾಡತ್ತೀನಿ ನೋಡಿರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಮಧ್ಯಾಹ್ನ ಈಗ 1 ಗಂಟೆ ಆಗೈತಿ. ಬೆಳಗ್ಗೆದ್ದೇನಂತ ರೊಟೀನ್ ಏನು ಇರಲಿಲ್ಲ, ಹೀಗಾಗಿ ಸೇಮ್ ಏನು ಅದನ್ನ ತೊಗೊಳ್ದಂತ ಇವತ್ತು ಯಾವುದು ರೊಟೀನ್ ತೊಗೊಂಡಿಲ್ಲ ನಾನು. ಈಗೇನು ಮಾಡಕತ್ತೀನಪ್ಪ, ಈಗೇನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಏನು ಮಾಡಕತ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ. ಏನು ಮಾಡತ್ತೀನಿ ಅಂದ್ಕೊಂಡ್ರಿ ನೋಡ್ರಿ, ಏನು ಮಾಡಾಕತ್ತೀನಿ ಅಂಥೇಳಿ. ಹೌದು, nippattu ಮಾಡಾಕತ್ತೀನಿ. ಸೊ ಈ ಒಂದು ನಿಪ್ಪಟ್ಟಿನ ರೆಸಿಪಿನೂ ಕೂಡ ಇವತ್ತು ನಿಮ್ಗೆ ಶೇರ್ ಮಾಡಾಕತ್ತೀನಿ. ಆಲ್ರೆಡಿ ನಾನು ರೆಸಿಪಿ ಚಾನಲ್ ಒಳಗೆ ಹಾಕಿದ್ದೈತಿ, ಅದಕ್ಕೋಸ್ಕರ ಲಾಗ್ ಚಾನಲ್ ಒಳಗೆ ಇವತ್ತು ಶೇರ್ ಮಾಡತ್ತೀನಿ. ನೋಡ್ತಾ ಇದ್ರಲ್ಲ, ಎಷ್ಟೊಂದು ಮಸ್ತಾಗಿ ಕಲರ್ಫುಲ್ಲಾಗಿ ಬಂದಾವ ಅಂಥೇಳಿ. ಬರ್ರಿ ಹಾಗಿದ್ರೆ ನೀವು ಮನ್ಯಾಗ ಮಾಡಿ ತಿನ್ನಿರಿ ಅಂತ. ಇನ್ನೇನು ಮಳಿನೂ ಸ್ಟಾರ್ಟ್ ಆಗೈತಿ. ಚಹಾ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ಹೆಂಗೆ ಮಾಡೋದಪ್ಪ ಅಂತಂದ್ರೆ, ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ರಿ. ಅದ್ರೊಳಗೆ ನಾನು ಒಂದು 100 ಗ್ರಾಮಷ್ಟು ಶೇಂಗಾನ ಹುರಿದು ಸಿಪ್ಪೆ ತೆಗ್ದೇನೆ ನೋಡ್ರಿ. ಮತ್ತು ಒಂದು 100 ಗ್ರಾಮ್ ಪುಟಾಣಿನೂ ತೊಗೊಂಡೇನಿ. ಇವೆರಡೂ ಹೆಂಗಂದ್ರೆ ರೀ, ಔಡ ಬೌಡ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಕಾಳು ಕಾಳು ಹಂಗೆ ಇರ್ಬೇಕು ರೀ, ಒಂದು ಅರ್ಧ ಅರ್ಧ ಕಾಳು ಕಾಳು ಇರ್ಬೇಕು, ತೀರ ಪೌಡ್ರ್ ಮಾಡಬಾರ್ದು, ಕಾಳು ಕಾಳು ಹಂಗೆ ಇರ್ಬೇಕು ನೋಡ್ರಿ. ನಾನು ತೋರ್ಸಕತ್ತೀನಿ ನಾನು ಯಾವ ರೀತಿ ಮಾಡೇನಿ ಅಂಥೇಳಿ. On off on off on off ಮಾಡ್ಬೇಕು ನೋಡ್ರಿ. ಕಂಟಿನ್ಯೂ ಆನ್ ಮಾಡಿದ್ರೆ ಪೌಡ್ರ್ ಆಗಿಬಿಡ್ತೈತಿ. ಸ್ವಲ್ಪ ಚಾಲು ಮಾಡೋದು ಬಂದ್ ಮಾಡೋದು ಚಾಲು ಮಾಡೋದು ಬಂದ್ ಮಾಡೋದು ಮಾಡ್ಬೇಕು ಮಿಕ್ಸಿ. ಈ ರೀತಿಯಾಗಿ ನಮಗೆ ಸಿಗ್ತೈತೆ ನೋಡ್ರಿ ಔಡ ಬೌಡ ಅಂಥೇಳಿ. ಬರ್ರಿ ಹಾಗಿದ್ರೆ ಉಳ್ದಂತ ನೋಡೋಣಂತ. ನಾನಿಲ್ಲೇ 1 kg ಅಕ್ಕಿ ಹಿಟ್ಟು ತೊಗೊಂಡೇನಿ. ಚಲೋ ತಂಗೆ ಸಾನ್ಸೇನ್ರಿ, ಅದಕ್ಕೆ ಬುಟ್ಟಿ ಒಳಗೆ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಇದಕ್ಕೆ ಪಾವು kg ಅಷ್ಟು ಅಥವಾ 200 ಗ್ರಾಮ್ ಅಷ್ಟು ಮೈದಾ ಹಿಟ್ಟನ್ನು ತೊಗೋಬೇಕು. ಸೊ ಇದೊಂಥರ ಟೇಸ್ಟ್ ಚೆನ್ನಾಗಿರ್ತೈತೆ ಎರಡರದ್ದು ಕಾಂಬಿನೇಷನ್. ಒಂದು 2-3 ಸ್ಪೂನಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಬಾಂಬೆ ರವೆಕ್ಕಿಂತನೂ ಸಣ್ಣಂದು ರವೆ ರೀ ಇದು. ಅಕಸ್ಮಾತ್ ಇರಲಿಲ್ಲ ಅಂದ್ರೆ ಬಾಂಬೆ ರವಾನ ಸ್ವಲ್ಪ ಮಿಕ್ಸಿ ಮಾಡಿಕೊಡ್ರಿ, ಅದನ್ನು ಹಾಕ್ಕೊಡ್ರಿ. ನಂತರ ಏನು ಪುಟಾಣಿ ಶೇಂಗಾ ಮಿಕ್ಸಿ ಮಾಡಿದ್ವಿ ಅದನ್ನು ಹಾಕ್ಕೊಂಡೆ. ಒಂದು 2 ಸ್ಪೂನಷ್ಟು ಎಳ್ಳು ಹಾಕ್ಕೊಂಡೆ ರೀ. ಎಳ್ಳು ನೋಡೋಕ್ಕೂ ಚಂದ ಕಾಣ್ತಾವೆ ಮತ್ತು ಟೇಸ್ಟು ಚೆನ್ನಾಗಿರ್ತೈತಿ. 1.5 ಸ್ಪೂನು ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಅಂತೂ ಗೊತ್ತೈತಿ ಎಷ್ಟೊಂದು ರುಚಿ ಆಕೈತೆ ಅಂತ ಹೇಳಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಬಿಡೋಣ್ರಿ ಈಗನ. ಮತ್ತು ಖಾರ ಕೂಡ, ಖಾರನೂ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕು ಹಂಗೆ ಖಾರನ ಹಾಕ್ಕೊಡ್ರಿ. ಅತಿ ಖಾರನೂ ಚಲೋ ಅಲ್ಲ, ಜಸ್ಟ್ ಸಿಂಪಲ್ ಆಗಿದ್ದರೆ ಸಾಕು ಅಂದ್ಕೊಳ್ತೀನಿ. ನಾನಿಲ್ಲಿ 1.5 ಸ್ಪೂನಷ್ಟು ಖಾರ ಹಾಕ್ಕೊಂಡೆ. ಹಾಗೆ ಚಂದ ಕಾಣಲಿ ಅಂಥೇಳಿ 1 ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೇನಿ, ಚೆನ್ನಾಗಿ ಕಾಣ್ತಾವೆ. ಒಂದು 2-3 ಚಿಟಿಕೆ ಇಂಗುನು ಹಾಕ್ಕೊಂಬಿಟ್ಟೆ. ಹಾಗೇನೆ ಮೇನ್ ಅಂದ್ರೆ ಕರಿಬೇವಿನ ಸೊಪ್ಪು ನೋಡಿರಿ, ಒಂದು ಹಿಡಿ ಕರಿಬೇವು ಒಂದು ಕಟ್ಟು ಅನ್ಕೊಡ್ರಿ, ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟು ಹಾಕ್ಕೊಂಡು ಏನೈತಲ್ರಿ, ಮಸ್ತಾಗಿ ಇದನ್ನು ಒಣದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಫಸ್ಟ್ ಎಲ್ಲನೂ ಮಿಕ್ಸ್ ಆಗ್ಬೇಕ್ರಿ ಚೆನ್ನಾಗಿ. ಆ ರೀತಿ ನೋಡ್ರಿ, ಈ ರೀತಿನ ಕೈಲೇನ ಮಸ್ತಾಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ.
ಮತ್ತು ಈ ಥರ nippattu, ಚಕ್ಲಿ, ಚೂಡ ಈ ಒಂದು ಮಳೆಗಾಲಕ್ಕೆ ಸಣ್ಣ ಪುಟ್ಟ ಹಸಿವಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಚೆನ್ನಾಗಿ ಅನ್ನಿಸ್ತಾವೆ. ಮತ್ತು ಇಷ್ಟೆಲ್ಲ ಮಿಕ್ಸ್ ಮಾಡಾದ್ಮೇಲೆ ಒಂದು 2 ಸ್ಪೂನ್ ಎಣ್ಣೆ ತುಪ್ಪ ಹಾಕೋತೇನೆ ರೀ ನಾನು. ಎಣ್ಣೆ ಹಾಕ್ಕೊಂಡ್ರೆ ಕಾಯಿಸಿ ಹಾಕ್ಕೊಡ್ರಿ, ಸ್ವಲ್ಪ ಚಲೋ ತಂಗೆ ಕಾಸಿ ಹಾಕ್ಕೊಡ್ರಿ. ತುಪ್ಪ ಹಂಗೆ ಹಾಕಿದ್ರೆ ನಡಿತೈತಿ. ನಾ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಇದನ್ನೂ ಕೂಡ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಹಿಟ್ಟಿಗೂ ಹತ್ತಬೇಕು. ನೀವು ಎಣ್ಣೆಯಾರು ಹಾಕೋರಿ, ತುಪ್ಪಾರು ಹಾಕೋರಿ. ಹಾಕ್ಕೊಂಡಾದ ನಂತರ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ನಾವು ಈ ಥರ ಒಂಥರ ಗಟ್ಟಿ ಹಿಡಿದ್ರೆ ಹಿಟ್ಟು ಒಂಥರ ಮುಟಿಗೆ ಟೈಪ್ ಅನ್ನಿಸ್ಬೇಕು ನಮ್ಗೆ. ಅಲ್ಲಿವರೆಗೂ ನಾವು ಇದನ್ನು ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹಾಕಿದ ಎಣ್ಣೆ ಅಥವಾ ತುಪ್ಪ ಕರೆಕ್ಟಾಗೈತೆ ಅಂತ ಅರ್ಥ. ಈಗೇನೈತಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಗೋಧಿ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ಕೋಬೇಕ್ರಿ. ಮಸ್ತಾಗೆ ಭಾಳ ಗಟ್ಟಿ ಕಲಸ್ಬಾರ್ದ್ರಿ, ಚಪಾತಿ ಹದಕ್ಕೆ ಕಲಸ್ಬೇಕ್ರಿ. ಭಾಳ ಗಟ್ಟಿ ಕಲಸಿದ್ವಿ ಅಂದ್ರೆ ಏನಾಕೈತೆ ಅಂದ್ರೆ ನಾವು nippattu ತಟ್ಟು ಮುಂದೆ ಸೈಡಿಗೆಲ್ಲ ಏನಾಕೈತ್ರಿ, ಬಿರ್ಕ್ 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 ಬಿಟ್ಟಂಗೆ ಆಕೈತ್ರಿ. ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಇರಲಿ ರೀ. ಅಂದ್ರೆ ಚಪಾತಿ ಎಲ್ಲ ಮಾಡಕ್ಕೆ ಹೆಂಗೆ ನಾದ್ಕೋತೀವಲ್ಲ ರೀ, ಹಂಗೆ ಸ್ವಲ್ಪ ನೀರು ಹಾಕಿ ನಾದ್ಕೊಂಬಿಡ್ರಿ. ನೋಡಿರಿ ನಾ ಈಗ ತೋರ್ಸಕತ್ತೀನಿ, ಇಷ್ಟಿದ್ರೆ ಸಾಕ್ರಿ. ನಾವು ತಾಲಿಪಟ್ಟು ಚಪಾತಿಗೆ ಏನು ನಾದ್ಕೋತೀವಲ್ಲ ಅಷ್ಟಿದ್ರೆ ಸಾಕು ನೋಡಿರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ ಹಿಟ್ಟು. ಕರಿಬೇವು, ಕೊತ್ತಂಬರಿ, ಚಿಲ್ಲಿ ಫ್ಲೇಕ್ಸ್ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ ನೋಡಿರಿ. ಬರ್ರಿ nippattu ತಟ್ಟೋಣಂತ. ನಾನು ಇದೆಲ್ಲ ಸ್ವಲ್ಪ ಹೊನ್ಸು ಮಟ್ಟ ಸ್ವಲ್ಪ ನೆಂದಿತ್ತು ಹಿಟ್ಟು. ಸ್ವಲ್ಪ ಹಾಲಿಗೆನ ಬಂದ್ಬಿಟ್ಟು ನಾನು, ಭಾಳ ಆಕೈತಿ. ಮತ್ತು ಮಧ್ಯಾಹ್ನ ಬೇರೆ ಮಾಡಾಕತ್ತಿದ್ದೆ, ಬಿಸಿಲಿಗೆ ಸೆಕೆ ಭಾಳ ಆಕೈತಿ ಅಡುಗೆ ಮನೆಯೊಳಗೆ. ಮತ್ತು ಏಕ ನಿಂತು ಮಾಡೋದಂದ್ರೆ ಕಾಲೂ ನೋಸ್ತಾವಲ್ರಿ. ಮತ್ತು ಇವು ನಿಧಾನವಾಗಿ ಫ್ರೈ ಮಾಡಬೇಕು, ಅಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡಬೇಕು. ಹೀಗಾಗಿ ಟೈಮ್ ಭಾಳ ತೊಗೋತೈತಿ. ನಾನು ಹಾಲಿಗೆ ಬಂದುಬಿಟ್ಟೀನಿ. ಹ್ಯಾಂಡಿ ಗ್ಯಾಸ್ ಐತಿ, ಹೆಂಗೂ ಹೆಲ್ಪ್ ಆಕೈತೆ ಅಂಥೇಳಿ. ಸೊ ಈ ರೀತಿ ಒಂದು ಬಟರ್ ಪೇಪರ್ ಇಟ್ಕೊಂಡು ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹಿಟ್ಟು ತೊಗೊಂಡು ಈ ರೀತಿ ಕೈಲೇನ ತಟ್ಬಿಟ್ರೆ nippattu ರೆಡಿ ಆಗ್ತಾವೆ ಅಂತ ಹೇಳ್ಬೋದು ನೋಡಿರಿ. ಈಸಿ ಐತ್ರಿ ಮಾಡೋದು, ತುಂಬಾ ಈಸಿ ಐತಿ. ನಾ ಒಬ್ಬಕಿನ ಮಾಡಿದೆ ನೋಡಿರಿ. ಇದು 1 kg ಹಿಟ್ಟಿಂದ ಆರಾಮಾಗಿ ಮಾಡ್ಕೊಳ್ಬೋದು, ಏನಿಲ್ಲ. ನೋಡಿರಿ ಈ ಥರ ತಟ್ಟಬೇಕ್ರಿ, ಸಮಾನವಾಗಿ ತಟ್ಟಬೇಕ್ರಿ ನೀಟಾಗಿ. ನೋಡಿರಿ ಈ ಥರ. ಮತ್ತು ಶೇಂಗಾ ಪುಟಾಣಿ ಯಾಕೆ ಔಡ ಬೌಡ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು ರೀಸನ್, nippattu ಉಬ್ಬಬಾರ್ದು. ಈ ಥರ ಔಡ ಬೌಡ ಮಾಡಿದ್ರೆ ಉಬ್ಬಂಗಿಲ್ಲ ರೀ. ಆಮೇಲೆ ತಿನ್ನೋ ಮುಂದೆ ಬಾಯಿಗೆ ಸಿಗ್ತಾವಲ್ರಿ, ಚೆನ್ನಾಗಿ ಅನ್ನಿಸ್ತಾವು ಶೇಂಗಾ ಪುಟಾಣಿ. ಹೀಗಾಗಿ ಮತ್ತೆಲ್ಲ ಪೌಡ್ರ್ ಮಾಡಿ ಹಾಕಿಬಿಟ್ರೆ ಉಬ್ಬಿ ಬಿಡ್ತಾವ್ರಿ. ಉಬ್ಬಿದ್ರೆ ಏನಾಗ್ತಾವೆ, ಕ್ರಿಸ್ಪಿ ಆಗಂಗಿಲ್ಲ, ಮೆತ್ತಗಾಕ್ಕವ್ರಿ nippattu. ಅದಕ್ಕೋಸ್ಕರ ಆ ರೀತಿ ಮಾಡಿ ಹಾಕೋದು ನೋಡಿರಿ. ನೋಡಿರಿ ಈ ರೀತಿ ಎಲ್ಲ ಒಂದಿಷ್ಟು ತಟ್ಕೊಂಡೆ ನಾನು ಒಂದು ಸಲ ಬ್ಯಾಚಿಗೆ ಆಗುವಷ್ಟು. ಎಣ್ಣೆ ಆಲ್ರೆಡಿ ಕಾಸಕ್ಕೆ ಇಟ್ಟಿದ್ದೆ. ಬರ್ರಿ ಫ್ರೈ ಮಾಡೋಣಂತ ನಿಪ್ಪಟ್ಟನ್ನು. ಮಸ್ತ್ ಅಂದ್ರೆ ಮಸ್ತ್ ತಿನ್ನಕ್ಕೆ ಚಲೋ ಅನ್ನಿಸ್ತಾವೆ ನೋಡ್ರಿ ಇವ. ನೋಡಿರಿ ಒಂದು ಮೀಡಿಯಮ್ ಕಾಸ್ಬೇಕ್ರಿ ಹಿಟ್ಟು ಎಣ್ಣೆನ, ಭಾಳ ಕಾಸಬಾರ್ದು ಎಣ್ಣೆನ, ಯಾಕಂದ್ರೆ ಇವು ಒಳಗಿನವರೆಗೇನು ಫ್ರೈ ಆಗಬೇಕು. ಎಷ್ಟು ನಿಧಾನವಾಗಿ ಫ್ರೈ ಮಾಡ್ಕೋತೀರಿ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ. ಅವಸರ ಮಾಡಿದ್ರೆ ಬೇಗ ತೆಗೆದ್ರೆ ಅಥವಾ ಎಣ್ಣೆ ಜಾಸ್ತಿ ಕಾಯಿಸಿ ನಾವು ಫ್ರೈ ಮಾಡಿದ್ರೆ ಏನಾಗ್ತಾವೆ ಅಂದ್ರೆ ಮೆತ್ತಗಾಕ್ಕವ್ರಿ ಇವು, ಚೆನ್ನಾಗಿ ಫ್ರೈ ಆಗಂಗಿಲ್ಲ. ಅದಕ್ಕೋಸ್ಕರ ಒಂದ್ಸಲ ಎಣ್ಣೆ ಕಾಯಿಸಿ ಉರಿನ ಮಧ್ಯಮ ಇಟ್ಬಿಡ್ರಿ. ಇಟ್ಟು ನಿಧಾನವಾಗಿ ಇವನ್ನ ಒಂದೊಂದೇ ಹಾಕಿ ಫ್ರೈ ಮಾಡಿರಿ. ಹಾಕಿದ ಮೇಲೆ ಒಂದು ನಿಮಿಷ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ಅವು ತಾನಾಗ್ಲೇನ ಮೇಲೆ ಬರ್ತಾವೆ. ಅವಾಗ ಏನೈತಲ್ಲ ಟರ್ನ್ ಮಾಡಿರಿ. ಈ ರೀತಿ ಸಾವಕಾಶವಾಗಿ ಮೇಲಿನ ಮೇಲೆ ಟರ್ನ್ ಮಾಡ್ತಾ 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 ನಾವು ಇವನ್ನ ಕ್ರಿಸ್ಪಿ ಆಗೋವರೆಗೆ ಅಥವಾ ಗೋಲ್ಡನ್ ಕಲರ್ ಬರೋವರೆಗೇನು ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಪದೇ ಪದೇ ಹಿಂಗೆ ಹೊಳ್ಳಿಸಿ ಹಾಕ್ತಾ ಇರಬೇಕು. ಮತ್ತು ಕಡಾಯಿ ಒಳಗೆ ಅಥವಾ ಎಣ್ಣೆ ಎಷ್ಟು ಹಿಡಿತಾವಲ್ಲ ಅಷ್ಟು ಹಾಕ್ರಿ. 3 4 ಎಷ್ಟು ಹಿಡಿತಾವಲ್ಲ ಅಷ್ಟು ಹಾಕ್ರಿ. ಒಮ್ಮೆಗೆ ಭಾಳ ಹಾಕೋಕ್ಕೂ ಹೋಗಬೇಡ್ರಿ, ಚೆನ್ನಾಗಿ ಫ್ರೈ ಆಗಂಗಿಲ್ಲ. ನೀಟಾಗೆ ಫ್ರೈ ಆದ್ರೆ ಬಾಯಿಗೂ ರುಚಿ ಬರ್ತಾವೆ ಮತ್ತು ಭಾಳಷ್ಟು ದಿನ ಬಾಳಿಕೆ ಕೂಡ ಬರ್ತಾವೆ. 15-20 ದಿನದ ಗಟ್ಲೆ ನಾವು ಇವನ್ನ ಇಟ್ಕೊಂಡು ತಿನ್ಬೋದು. ನಾವು ನೀಟಾಗಿ ಫ್ರೈ ಮಾಡ್ಕೊಂಡ್ವಿ ಅಂದರೆ ಕುರುಮ್ ಕುರುಮ್ ಅನ್ಬೇಕ್ರಿ ಇವು. ಹಂಗೆ ನಾವು ನೀಟಾಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ತಾ ಇದ್ರಲ್ಲ ಕಲರ್ ಅಂತೂ ಎಷ್ಟು ಮಸ್ತ್ ಬಂದೈತೆ ಅಂತ ಹೇಳಿ. ಹಾಗೇನೆ ನಾವು ಹಾಕಿದಂಥ ಕರಿಬೇವು, ಕೊತ್ತಂಬರಿ, ಎಳ್ಳು, ಮತ್ತು ಜೀರಿಗೆ, ಮತ್ತು ಅಲ್ಲೊಂದು ಇಲ್ಲೊಂದು ಚಿಲ್ಲಿ ಫ್ಲೇಕ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ಅಂತ ಹೇಳಿ. ತಿನ್ನೋ ಮುಂದೂ ಅಷ್ಟೇ ರುಚಿಯಾಗಿ ಇರ್ತಾವೆ ಇವು. ಮಕ್ಕಳಿಗೆಲ್ಲ ತುಂಬ ಇಷ್ಟ. ನಾನು ಮಕ್ಕಳಿಗೋಸ್ಕರ ಮಾಡಿದ್ದು. ಸೊ ನೀವು ಕೂಡ ಟ್ರೈ ಮಾಡಿರಿ ಮನ್ಯಾಗ ಅಂತ ಹೇಳ್ತೇನೆ ನೋಡ್ರಿ.
ಹೌದು ಸ್ನೇಹಿತರೆ, nippattu ಮಾಡತ್ತೀನಿ. ಸೊ nippattu ನ್ನು ತಟ್ಟಾಕತ್ತೀನಿ ನೋಡ್ರಿ. ಒಬ್ಬಕ್ಕೆ ಇರೋದಲ್ಲ, ಸೊ ಹೀಗಾಗಿ ಸೆಟಪ್ಪನ್ನು ಇಲ್ಲಿ ತೊಗೊಂಬಂದೇನಿ ಹಾಲಿಗೆ. ಸೊ ಇದ್ರೊಳಗಿನ್ನ ಹಿಟ್ಟು ಕಲಸಿದ್ದೈತಿ, ಹಾಗಾಗಿ ಇಲ್ಲೇ ಮಾಡಾಕತ್ತೀನಿ ನೋಡ್ರಿ. ಸೊ ಈ ರೀತಿಯಾಗಿ ಮಾಡಕತ್ತೀನಿ. ಇಲ್ಲಿನ ಹಾಲ್ನಾಗ ಇದೊಂದು ಹ್ಯಾಂಡಿ ಗ್ಯಾಸ್ ಐತಲ್ರಿ, ಇದನ್ನ ಯೂಸ್ ಆಗ ತೊಗೊಂಡೆ ನೋಡ್ರಿ ನಾನು. ಯಾಕಂದ್ರೆ ಇಷ್ಟು ನಿಂತು ಮಾಡೋದಂದ್ರೆ ಭಾಳ ಆಕೈತ್ರಿ. ಹಿಂಗಾಗಿ ಆರಾಮಾಗಿ ಇಲ್ಲೇ ಕುತ್ಕೊಂಡು ಸ್ವಲ್ಪ ಗಾಳಿನೂ ಮತ್ತು ಮಧ್ಯಾಹ್ನ ಟೈಮ್ ಅಡುಗೆ ಮನೆ ನಿಲ್ಲಕ್ಕೆ ಆಗಂಗಿಲ್ಲ ನೋಡ್ರಿ. ಹಿಂಗಾಗಿ ಸೆಟಪ್ ಇಲ್ಲೇ ಹಾಕ್ಕೊಂಡೆ ನೋಡ್ರಿ ಹಾಲ್ನಾಗ. nippattu ಮಾಡಾಕತ್ತೇನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಬಂದಾವು, ನೋಡ್ತಾ ಇರ್ಬೋದು ನೀವು. ಮತ್ತು ಇಲ್ಲೇ ತೋರಿಸ್ತೀನಿ ನೋಡ್ರಿ, ಇಲ್ಲದ ನೋಡ್ರಿ. ಸೊ ಈಗ ತೆಗೆದಿಟ್ಟೀನಿ ರೀ ನಾನು ಇವನ್ನ. ಅಲ್ಲಾದ್ರೆ ಅದ್ರಾಗ ಆದ್ರೆ ಎಣ್ಣೆ ಹತ್ಕೊಂಡ್ಬಿಡ್ತಾವಲ್ರಿ, ಹಿಂಗಾಗಿ ಇವನ್ನ ಮತ್ತೆ ಎಕ್ಸ್ಟ್ರಾ ಇಟ್ಕೊಂಡೀನಿ ರೀ ನಾನು. ಸೊ ನೋಡ್ರಿ ಈ ಥರ ಬಂದಾವ ನೋಡ್ರಿ ಸ್ನೇಹಿತರೆ. ರುಚಿನೂ ಅಷ್ಟೇ ಸಖತ್ತಾಗಿ ಬಂದವು, ಕ್ರಿಸ್ಪಿಯಾಗಿ. ಇನ್ನೂ ಆರ್ಬೇಕು ರೀ ಇವು, ಇನ್ನೂ ಚಲೋ ತಂಗೆ ಆರ್ಬೇಕು. ಆರಿದ್ರೆ ಇನ್ನೂ ಕೂಡ ಕ್ರಿಸ್ಪಿಯಾಗಿ ಬರ್ತಾವೆ ಇವು.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇನ್ನೂ ಕೂಡ ಮಾಡೋದೈತಿ, ಆರಾಮಾಗಿ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಟೈಮ್ ಐತಿ, ಒಬ್ಬಕ್ಕೆ ಅದೀನಿ. ಸೊ ಮಾಡೋಣಂತ. ಮತ್ತು ಇವತ್ತಿನ ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೊಂದು ಲಾಗೊಂದಿಗೆ ನಾ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಹೀಗೆ ಇರಲಿ. ಎಲ್ಲರೂ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಆದ ಲಾಗ್ ನಿಮ್ಗೆ ನೋಡೋಕೆ ಸಿಗ್ತಾವೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.